ಎಲ್ರಿಗೂ ನಮಸ್ಕಾರ, ನಾನು Harshitha. Welcome back to my channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸಿ ಇವತ್ತಿನೊಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋದಲ್ಲಿ ಯಾವ ಮಾಹಿತಿ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ ಅಂದರೆ, ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ, ಅಂದರೆ ಶಕ್ತಿ ಯೋಜನೆ ಅಡಿಯಲ್ಲಿ ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದೀರಲ್ಲ, ಆ ಒಂದು ಮಹಿಳೆಯರಿಗೆ ಸರ್ಕಾರದಿಂದ ಇವಾಗ ಒಂದು ಹೊಸ ರೂಲ್ಸ್ ಬಂದಿದೆ ಅಂತಲೇ ಹೇಳ್ಬೋದು. ನೀವು ಇಷ್ಟು ದಿನ ಏನು ಆಧಾರ್ ಕಾರ್ಡ್ ತೋರಿಸಿ ಓಡಾಡ್ತಿದ್ರಿ ಅಲ್ವಾ, ಇನ್ನು ಮುಂದೆ ಆಧಾರ್ ಕಾರ್ಡ್ ತೋರಿಸಿ ಓಡಾಟ ಮಾಡೋ ಹಾಗಿರಲ್ಲ. ಈ ಒಂದು ಕಾರ್ಡ್ನ ಕಡ್ಡಾಯವಾಗಿ ಪಡಿಲೇಬೇಕಂತ ಹೇಳ್ಬಿಟ್ಟು ಸರ್ಕಾರದಿಂದ ತಿಳಿಸಿದ್ದಾರೆ. ಅಂದರೆ ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ನಿಮ್ಮೆಲ್ರಿಗೂ ಕೂಡ ಗೊತ್ತಿದ್ದೇ ಇದೆ. ಅಂದರೆ ಆ ಉಚಿತ ಬಸ್ ಪ್ರಯಾಣ ಮಾಡಿದಾಗ್ಲೇ ಹೇಳಿದ್ರು, ನಾವು ಎಲ್ಲರಿಗೂ ಪಿಂಕ್ ಕಾರ್ಡ್ ಅಂತ ಹೇಳ್ಬಿಟ್ಟು ಇಶ್ಯೂ ಮಾಡ್ತೀವಿ, ಆ ಒಂದು ಕಾರ್ಡ್ ತೋರಿಸಿ ಓಡಾಟ ಮಾಡಬೇಕು. ಅಲ್ಲಿವರೆಗೂ ಕೂಡ ಆಧಾರ್ ಕಾರ್ಡು ಅಥವಾ ಯಾವುದಾದ್ರೂ ಒಂದು voter I D, Aadhaar card, ಒಂದು ಒಟ್ಟು I D card ಇದ್ದರೆ ತೋರಿಸಿ ಓಡಾಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಆದರೆ ಎರಡು ವರ್ಷನೇ ಆಗಕ್ಕೆ ಬಂತು, ಇನ್ನೂ ಆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಿಡುಗಡೆ ಮಾಡಿರಲಿಲ್ಲ. ಆದರೆ ಇವಾಗ ಲೇಟೆಸ್ಟ್ ಆಗಿ ಅಪ್ಡೇಟ್ ಬಂದಿದೆ, ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಿಡುಗಡೆ ಮಾಡ್ತಾ ಇದ್ದಾರೆ. ಸೊ ಆ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಹೇಗೆ ಪಡೆಯೋದು, ಎಲ್ಲಿ ಪಡಿಬೇಕು, ಅರ್ಜಿನ ಹೇಗೆ ಸಲ್ಲಿಸಬೇಕು, ಅರ್ಜಿ ಸಲ್ಲಿಸೋದಕ್ಕೆ ಏನೆಲ್ಲ ದಾಖಲೆಗಳು ಬೇಕು, ಅರ್ಜಿ ಯಾವಾಗಿಂದ ಸ್ಟಾರ್ಟ್ ಆಗ್ತಾ ಇದೆ, ಎಲ್ಲ ಕೂಡ ಈ ಒಂದು ವಿಡಿಯೋದಲ್ಲಿ ಕಂಪ್ಲೀಟ್ ಆದಂಥ ಮಾಹಿತಿನ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಹಾಗೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಹೊಸದಾಗಿ ಏನಾದರೂ ನನ್ನ ಚಾನಲ್ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಒಂದು ಹೊಸ ರೂಲ್ಸ್ ಅಂತಲೇ ಹೇಳ್ಬೋದು. ಅಂದರೆ ಏನು ಶಕ್ತಿ ಯೋಜನೆ ಅಡಿಯಲ್ಲಿ ಅಂದರೆ ಮಹಿಳೆಯರು ಉಚಿತವಾಗಿ ಬಸ್ ಪ್ರಯಾಣ ಮಾಡ್ತಾ ಇದ್ದಾರಲ್ವ, ಅವರಿಗೆ ಸರ್ಕಾರ ಈ ಒಂದು ಯೋಜನೆ ಜಾರಿಗೆ ತಂದಾಗ್ಲೇ ಹೇಳಿದ್ರು, ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಇಶ್ಯೂ ಮಾಡ್ತೀವಿ, ಸೊ ಅಲ್ಲಿವರೆಗೂ ನೀವು ಯಾವುದಾದ್ರೂ I D card ಇದ್ದರೆ ತೋರಿಸಿ ಓಡಾಟ ಮಾಡ್ಬೋದು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಬಟ್ ಅಂದರೆ ನಮ್ಮ ಕರ್ನಾಟಕ ರಾಜ್ಯದೊಳಗೆ ಮಾತ್ರನೇ ಫ್ರೀ ಇರೋದು, ನೀವು ಬೇರೆ ಸ್ಟೇಟಿಗೆ ಹೋಗ್ತೀವಿ ಅಂತಂದರೆ ಫ್ರೀ ಇರೋದಿಲ್ಲ. ಸೊ ಹಂಗಾಗಿ ನಮ್ಮ ಕರ್ನಾಟಕದಲ್ಲಿ ಓಡಾಡೋದಕ್ಕೆ ಎಲ್ಲಿಗೆ ಬೇಕಾದರೂ ಓಡಾಟ ಮಾಡ್ಬೋದು ಉಚಿತವಾಗಿ. ಅವಾಗೇನೆ ಇವರು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂತ ಹೇಳ್ಬಿಟ್ಟು ಪಿಂಕ್ ಕಾರ್ಡ್ ಅಂತ ಹೇಳ್ಬಿಟ್ಟು ಜಾರಿಗೆ ತರ್ತೀವಿ. ಅದನ್ನ ಕಡ್ಡಾಯವಾಗಿ ಎಲ್ಲರೂ ಆ ಒಂದು ಕಾರ್ಡ್ನ ಪಡ್ಕೊಂಡು ಆ ಒಂದು ಕಾರ್ಡ್ ತೋರಿಸಿ ಓಡಾಟ ಮಾಡಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ರು. ಅಂದರೆ ಆ ಒಂದು ಕಾರ್ಡಲ್ಲಿ ಸ್ಕ್ಯಾ ಕ್ಯೂ ಆರ್ ಕೋಡ್ ಹಾಕ್ತಾರಂತೆ, ಅಂದರೆ ಸ್ಕ್ಯಾನರು. ಆ ಒಂದು ಸ್ಕ್ಯಾನ್ ಮಾಡಿದ ತಕ್ಷಣ ನಿಮ್ಮ ಫೋಟೋ, ನಿಮ್ಮ ಹೆಸರು, ಡೇಟ್ ಆಫ್ ಬರ್ತು ಪ್ರತಿಯೊಂದು ಕೂಡ ಅಲ್ಲೇ ತೋರಿಸುತ್ತೆ. ಅಂದರೆ ಆಧಾರ್ ಕಾರ್ಡಲ್ಲಿ ಏನೆಲ್ಲ ಡೀಟೇಲ್ಸ್ ಬರುತ್ತೆ ಆ ಒಂದು ಡೀಟೇಲ್ಸು ಜಸ್ಟ್ ಆ ಒಂದು ಕಾರ್ಡನ್ನು ಸ್ಕ್ಯಾನ್ ಮಾಡಿದರೆ ನಿಮ್ಮ ಡೀಟೇಲ್ಸ್ ಬಂದ್ಬಿಡುತ್ತೆ, ನಿಮ್ಮ ಫೋಟೋಯಿಂದ ಹಿಡಿದು ಎಲ್ಲ ಬರುತ್ತೆ. ಸೊ ಆ ಒಂದು ಕಾರ್ಡನ್ನು ನಾವು ಜಾರಿಗೆ ತರ್ತೀವಿ ಅಂತ ಹೇಳ್ಬಿಟ್ಟು ತುಂಬ ದಿನದಿಂದನೂ ಕೂಡ ಹೇಳ್ತಾನೆ ಬರ್ತಾ ಇದ್ದಾರೆ, ಈ ತಿಂಗಳು ಕೊಡ್ತೀವಿ, ಮುಂದಿನ ತಿಂಗಳು ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಬಟ್ ಏನಂತಂದರೆ ಆ ಒಂದು ಕಾರ್ಡ್ ತರಬೇಕು ಅಂತಲೂ ಕೂಡ ಇವಾಗ ಸರ್ಕಾರಕ್ಕೆ ಸ್ವಲ್ಪ ಹೊರೆ ಆಗುತ್ತೆ. ಯಾಕಂದರೆ ಆ ಕಾರ್ಡ್ ಇಶ್ಯೂ ಮಾಡಬೇಕಂತಂದರೆ ಒಂದಿಷ್ಟು ದುಡ್ಡನ್ನು ಖರ್ಚಾಗೇ ಆಗುತ್ತೆ ಅಲ್ವಾ. ಸೊ ಆ ಒಂದು ಹಣನ ಈಗ ಈ ಮಹಿಳೆಯರ ಮೇಲೆ ಹಾಕಬೇಕು ಅಥವಾ ಫಲಾನುಭವಿಗಳ ಮೇಲೆ ಹಾಕಬೇಕು ಅಥವಾ ಗೌರ್ಮೆಂಟಿಂದನೇ ಫ್ರೀಯಾಗಿ ಇಶ್ಯೂ ಮಾಡಬೇಕು ಅಂತ ಹೇಳ್ಬಿಟ್ಟು ಅದಿನ್ನೂ ಕೂಡ ಚರ್ಚೆ ನಡೀತಾ ಇದೆ ಅಂತೆ. ಬಟ್ ಆದರೆ ಇನ್ನು ಒಂದು ತಿಂಗಳಲ್ಲಿ ನಾವು ಪಿಂಕ್ ಕಾರ್ಡ್ನ ಇಶ್ಯೂ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಇವತ್ತು ಲೇಟೆಸ್ಟ್ ಆಗಿ ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಅಪ್ಡೇಟನ್ನು ಕೊಟ್ಟಿರುವಂಥದ್ದು. ಈ ಒಂದು ಶಕ್ತಿ ಸ್ಮಾರ್ಟ್ ಕಾರ್ಡ್ ಅಂದರೆ ಪಿಂಕ್ ಕಾರ್ಡ್ನ ಪಡೆಯೋದಕ್ಕೆ ನೀವು ಎಲ್ಲೆಲ್ಲಿ ಅರ್ಜಿ ಸಲ್ಲಿಸ್ಬೋದು ಅಂತಂದರೆ ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ಗಳಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೋದು. ಅರ್ಜಿ ಸಲ್ಲಿಸೋದಕ್ಕೆ ದಾಖಲೆಗಳೇನು ತುಂಬ ಸಿಂಪಲು, ಒಂದು ಆಧಾರ್ ಕಾರ್ಡ್ ಇದ್ದರೆ ಸಾಕು, ನೀವು ಹೋಗಿ ನಿಮ್ಮ ಹತ್ರದಲ್ಲಿ ಯಾವುದಿರುತ್ತೆ ಕರ್ನಾಟಕ ಒನ್, ಬೆಂಗಳೂರು ಒನ್, ಗ್ರಾಮ ಒನ್ಗಳಲ್ಲಿ ಹೋಗಿ ಅರ್ಜಿನ ಸಲ್ಲಿಸ್ಬೋದಾಗಿರುತ್ತೆ. ತುಂಬ ಸಿಂಪಲ್. ಆಧಾರ್ ಕಾರ್ಡ್ ಒಂದು ತಗೊಂಡೋಗಿ ಶಕ್ತಿ ಸ್ಮಾರ್ಟ್ ಕಾರ್ಡ್ಗೆ ಅಂದರೆ ಅರ್ಜಿ ಸಲ್ಲಿಸ್ಕೊಡ್ತಾರೆ. ಅಂತಂದರೆ ಇನ್ನು ಈಗಲೇ ಹೋಗಿ ಯಾರು ಕ್ಯೂ ನಿಂತ್ಕೋಬೇಡಿ, ಇವಾಗ ಇನ್ನು ಒಂದು ತಿಂಗಳು ಅಷ್ಟರಲ್ಲಿ ನಾವು ಹೇಳ್ತೀವಿ ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಅಂತಂದರೆ ಈಗ ಅಪ್ಲಿಕೇಶನ್ ಬಿಟ್ಟಿದ್ದೀವಿ, ಹಾಕಿ ಹೋಗಿ ಎಲ್ಲರೂ ಹೋಗಿ ಪಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ತಿಳಿಸ್ತೀವಿ. ಈಗ ಆಲ್ರೆಡಿ ನಾವು ಅದಕ್ಕೆ ಟೆಂಡರನ್ನು ಕೂಡ ಕರೆದಿದ್ದೀವಿ, ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಇಶ್ಯೂ ಮಾಡೋದಕ್ಕೆ ಟೆಂಡರನ್ನು ಕೂಡ ಕರೆದಿದ್ದೀವಿ. ಅತಿ ಶೀಘ್ರದಲ್ಲಿ ಆದಷ್ಟು ಬೇಗ ನಾವು ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಬಿಡುಗಡೆ ಮಾಡ್ತೀವಿ ಅಂತ ಹೇಳ್ಬಿಟ್ಟು ಸಾರಿಗೆ ಸಚಿವರಾದಂಥ ರಾಮಲಿಂಗಾರೆಡ್ಡಿ ಅವರು ಇವತ್ತು ಲೇಟೆಸ್ಟಾಗಿ ಅಪ್ಡೇಟನ್ನು ಕೊಟ್ಟಿದ್ದಾರೆ. ಅಂತಂದರೆ ಎಲ್ರಿಗೂ ಕೂಡ ಇದು ನೆನಪಿರಲಿ, ಇನ್ನೇನು ಇನ್ನೊಂದು ತಿಂಗಳಲ್ಲಿ ಬಿಡ್ತಾರೆ. ಸೊ ಅಷ್ಟರಲ್ಲಿ ನೀವು ಹೋಗಿ ಮಾಡಿಸ್ಕೊಂಡು ಅದನ್ನೇ ತೋರಿಸಿ ಓಡಾಟ ಮಾಡಬೇಕಾಗುತ್ತೆ. ಈ ಶಕ್ತಿ ಸ್ಮಾರ್ಟ್ ಕಾರ್ಡ್ ಬಿಟ್ಟ ಮೇಲೆ ನೀವು ಆಧಾರ್ ಕಾರ್ಡ್ ತೋರಿಸಿ ಓಡಾಟ ಮಾಡ್ತೀವಿ ಅಂತಂದರೆ ಅವಾಗ ಹಲೋ ಇರಲ್ಲ, ಆ ಟಿಕೆಟ್ನ ತಗೊಳ್ಳೇಬೇಕಾಗುತ್ತೆ. ಸೊ ಹಾಗಾಗಿ ಕಡ್ಡಾಯವಾಗಿ ಎಲ್ಲ ಮಹಿಳೆಯರು ಕೂಡ ಶಕ್ತಿ ಸ್ಮಾರ್ಟ್ ಕಾರ್ಡ್ನ ಪಡಿಲೇಬೇಕು ಅಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಈ ಒಂದು ಸ್ಥಳಗಳಲ್ಲಿ ಅಪ್ಲಿಕೇಶನ್ ಬಿಡ್ತಾರಂತೆ. ಕರ್ನಾಟಕವನ್ನು, ಬೆಂಗಳೂರನ್ನು, ಗ್ರಾಮವನ್ನು, ಅಂದರೆ ಗೃಹಲಕ್ಷ್ಮಿ ಯೋಜನಾ ಅಪ್ಲಿಕೇಶನ್ನು ಎಲ್ಲೆಲ್ಲಿ ಬಿಟ್ಟಿದ್ರಲ್ವ ಅಲ್ಲಲ್ಲಿ ಅಪ್ಲಿಕೇಶನ್ನು ಬಿಡ್ತಾರೆ. ಜೊತೆಗೆ ಅಂತಂದರೆ ದಾಖಲೆಗಳು ಬಂದ್ಬಿಟ್ಟು ಒಂದೇನೆ, ಆಧಾರ್ ಕಾರ್ಡ್ ಒಂದಿದ್ರೆ ಸಾಕು, ಇಷ್ಟೇ ದಾಖಲೆಗಳು. ಇಲ್ಲಿ ಹೋಗಿ ಅರ್ಜಿನ ಸಲ್ಲಿಸಿ. ನಾನು ಬಿಟ್ಟ ತಕ್ಷಣ ಅಪ್ಲಿಕೇಶನ್ ಇವತ್ತು ಬಿಟ್ಟಿದ್ದಾರೆ ಅಂತ ಹೇಳ್ಬಿಟ್ಟು ಇಮಿಡಿಯೇಟಾಗಿ ತಿಳಿಸ್ಕೊಡ್ತೀನಿ. ಅಥವಾ ನಮ್ಮ ಮೊಬೈಲಲ್ಲೇ ಏನಾದರೂ ಕಾಲಾವಕಾಶನ ಕೊಡ್ತಾರ ಅಂತಂದರೆ ಕಂಪ್ಯೂಟರ್ ಸೆಂಟರ್ಗಳಲ್ಲಿ ಏನಾದರೂ ಮಾಡೋದು ಕೊಡ್ತಾರ ಅಂತ ಹೇಳ್ಬಿಟ್ಟು ನೋಡೋಣ, ವೆಯ್ಟ್ ಮಾಡೋಣ. ಬಟ್ ಇದು ಅದಿನ್ನೂ ಅಂದರೆ ಚಾರ್ಜಸ್ ಆಗುತ್ತಲ್ವ, ಈಗ ಒಂದು ಕಾರ್ಡ್ ಪಡಿಬೇಕು ಅಂತಂದರೆ ಚಾರ್ಜಸ್ ಆಗುತ್ತೆ. ಆ ಒಂದು ಚಾರ್ಜಸ್ನ ಫಲಾನುಭವಿಗಳ ಮೇಲೆ ಹಾಕಬೇಕಾ ಅಥವಾ ಸರ್ಕಾರದಿಂದನೇ ಇಶ್ಯೂ ಮಾಡಬೇಕಾ ಅಂತ ಹೇಳ್ಬಿಟ್ಟು ಅದ್ರ ಬಗ್ಗೆ ಇನ್ನೂ ಚರ್ಚೆ ನಡೀತಾ ಇದೆ ಅಂತೆ. ಸೊ ಇವಾಗ ಒಂದು ಕಾರ್ಡ್ ತೊಗೋಬೇಕು ಅಂತಂದರೆ ಮಿನಿಮಮ್ ಒಂದು ಹತ್ತು ಹದಿನೈದು ಇಪ್ಪತ್ತು ರೂಪಾಯಿವರೆಗೂ ಕೂಡ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಇವಾಗ ಅಷ್ಟು ಎಷ್ಟು ಲಕ್ಷ ಕೋಟ್ಯಾಂತರ ಜನ ಪ್ರಯಾಣಿಕರು ಇದ್ದಾರಲ್ವ, ಸೊ ಎಲ್ಲರಿಗೂ ಕೊಡಬೇಕಂತಂದರೆ ಸರ್ಕಾರಕ್ಕೆ ಒಂದು ಬಿಗ್ಗು ಹೊರೆ ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ಹಾಗಾಗಿ ಅದು ಚರ್ಚೆ ನಡೀತಾ ಇದೆ. ಅದಕ್ಕೆ ನೀವೇ ಪೇ ಮಾಡಬೇಕಾ, ಸರ್ಕಾರನೇ ಫ್ರೀಯಾಗಿ ಕೊಡುತ್ತಾ ಅಂತ ಹೇಳ್ಬಿಟ್ಟು ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ. ಸದ್ಯಕ್ಕೆ ಇವಾಗ ಉಚಿತ ಬಸ್ ಪ್ರಯಾಣ ಮಾಡುವಂಥ ಮಹಿಳೆಯರಿಗೆ ಇದು ಸರ್ಕಾರದಿಂದ ಬಂದಿರುವಂಥ ಲೇಟೆಸ್ಟ್ ಅಪ್ಡೇಟೆಡ್ ನ್ಯೂಸ್ ಆಗಿರುತ್ತೆ. ಎಲ್ಲರಿಗೂ ಕೂಡ ನೆನಪಿರಲಿ, ಅತಿ ಶೀಘ್ರದಲ್ಲಿ ಬಿಡ್ತಾ ಇದ್ದಾರೆ. ಹಾಗೆ ಒಂದು ಕಡೆ ಉಚಿತ ಬಸ್ ಪ್ರಯಾಣ ತುಂಬ ಚೆನ್ನಾಗಿ ನಡೀತಾ ಇದೆ ಅಂತಲೇ ಹೇಳ್ಬೋದು. ಎಲ್ಲ ಮಹಿಳೆಯರು ತುಂಬ ಖುಷಿಯಾಗಿ ಓಡಾಟನ ಮಾಡ್ತಾ ಇದ್ದಾರೆ. ಬಟ್ ಇನ್ನೊಂದು ಕಡೆ ಉಚಿತ ಬಸ್ ಪ್ರಯಾಣನೇ ಬೇಡ, ಕ್ಯಾನ್ಸಲ್ ಮಾಡಿ ಕ್ಯಾನ್ಸಲ್ ಮಾಡಿ ಅಂತ ಹೇಳ್ಬಿಟ್ಟು ತುಂಬ ಜನ ಹೇಳ್ತಾನೆ ಬರ್ತಾ ಇದ್ದಾರೆ. ಯಾಕಂತಂದರೆ ನೀವು ನೋಡಿರ್ಬೋದು, ಉಚಿತ ಬಸ್ ಪ್ರಯಾಣ ಬಿಟ್ಟಾಗಿಂದನೂ ಕೂಡ ಬಸ್ಸಲ್ಲಿ ತುಂಬ ಜನ ನಿಲ್ಲಕ್ಕೂ ಜಾಗ ಇರಲ್ಲ, ಅಷ್ಟು ಜನ ತುಂಬ್ಕೋತಾರೆ, ಅಷ್ಟೊಂದು ಕ್ರೌಡ್ ಇರುತ್ತೆ. ಇವಾಗ ಕೆಲ್ಸಕ್ಕೆ ಹೋಗೋರಿಗೆ ಕರೆಕ್ಟ್ ಟೈಮಿಗೆ ಕೆಲ್ಸಕ್ಕೆ ಹೋಗೋಕ್ಕಾಗ್ತಾ ಇಲ್ಲ, ಸ್ಕೂಲು ಕಾಲೇಜ್ಗೆ ಹೋಗೋ ಮಕ್ಳುಗಳಿಗೆ ಕರೆಕ್ಟಾಗಿ ಸ್ಕೂಲು ಕಾಲೇಜುಗಳಿಗೆ ಹೋಗೋಕ್ಕಾಗ್ತಾ ಇಲ್ಲ. ಇತ್ತೀಚೆಗೆ ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇದೆ, ನೀವು ನೋಡಿರ್ಬೋದು, ಬಸ್ಗಳೇ ಬೀಳೋದು, ಪಲ್ಟಿ ಆಗೋದು, ಸೊ ಈ ರೀತಿ ಎಲ್ಲ ಆಗ್ತಾ ಇದೆ. ಯಾಕಂದರೆ ಅಷ್ಟು ಜನ ತುಂಬಿರ್ತಾರೆ ಬಸ್ಸಲ್ಲಿ. ಇವಾಗ ಬಸ್ ಸಂಖ್ಯೆನೂ ಕೂಡ ಕಡಿಮೆ ಮಾಡಿದ್ದಾರೆ. ಸೊ ಹಾಗಾಗಿ ಒಂದೇ ಬಸ್ ಇದೆ ಅಂತಂದರೆ ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಮ್ಯಾಕ್ಸಿಮಮ್ ತುಂಬ್ಕೊಬಿಡ್ತಾರೆ. ಸೊ ಹಂಗಾಗಿ ಏನಾಗ್ತಾ ಇದೆ, ಆಕ್ಸಿಡೆಂಟ್ಗಳಾಗ್ತಾ ಇದೆ, ಮತ್ತು ತುಂಬ ಜನಸಾಮಾನ್ಯರಿಗೆ ತುಂಬ ತೊಂದರೆ ಆಗ್ತಾ ಇದೆ ಅಂತಲೇ ಹೇಳ್ಬೋದು. ಬಟ್ ಆದ್ರೂ ಎಲ್ಲೋ ಒಂದು ಕಡೆ ಮಹಿಳೆಯರಿಗೆ ತುಂಬ ಖುಷಿ ಇದೆ, ಫ್ರೀ ಬಸ್ ಅಲ್ವಾ, ಎಷ್ಟೋ ದುಡ್ಡು ಉಳೀತು. ಇವಾಗ ಒಂದು ಕಡೆಯಿಂದ ಎಲ್ಲರೂ ಒಂದು ಕಡೆ ಹೋಗಬೇಕು ಅಂತಂದರೆ ಬಸ್ ಚಾರ್ಜಿಗೆ ತುಂಬ ದುಡ್ಡು ಬೇಕಾಗಿರ್ತಿತ್ತು. ಸೊ ಆ ಒಂದು ದುಡ್ಡು ಉಳಿತಲ್ಲ ಅನ್ನೋದೊಂದು ತುಂಬ ಖುಷಿ ಆಗ್ತಾ ಇದೆ.
ಸೊ ನೋಡೋಣ ಇದು ಎಷ್ಟು ವರ್ಷಗಳ ಕಾಲ ನಡೆಯುತ್ತೆ ಅಂತ ಹೇಳ್ಬಿಟ್ಟು. ಅಂದರೆ ಸ ಕಾಂಗ್ರೆಸ್ ಸರ್ಕಾರ ಹೇಳಿದೆ, ನಮ್ಮ ಸರ್ಕಾರ ಇರೋವರೆಗೂ ಕೂಡ ನಾವು ಯಾವ ಯೋಜನೆಗಳನ್ನು ಕೂಡ ನಾವು ತೆಗೆಯೋಲ್ಲ, ಎಲ್ಲ ಯೋಜನೆಗಳನ್ನು ಕೂಡ ಕೊಡ್ತೀವಿ ಅಂತ ಹೇಳ್ಬಿಟ್ಟು. ಸೊ ಐದು ವರ್ಷವೂ ಇರೋ ಚಾನ್ಸಸ್ ಇದೆ. ನೋಡೋಣ ಮುಂದಿನ ದಿನಗಳಲ್ಲಿ ಹೇಗಾಗುತ್ತೆ ಅಂತ ಹೇಳ್ಬಿಟ್ಟು, ಗೊತ್ತಾಗಲ್ಲ ಯಾವಾಗ ಏನಾಗುತ್ತೆ ಅಂತ ಹೇಳ್ಬಿಟ್ಟು. ಸೊ ಹಾಗಾಗಿ ಇದಿಷ್ಟು ಉಚಿತ ಬಸ್ ಪ್ರಯಾಣ ಮಾಡುವಂಥವ್ರಿಗೆ ಒಂದು ಹೊಸ ರೂಲ್ಸ್ ಅಂತ ಹೇಳಿದ್ನಲ್ಲ, ಇದೆ. ಇನ್ನು ಮುಂದೆ ಪಿಂಕ್ ಕಾರ್ಡು ಕಡ್ಡಾಯವಾಗಿ ಪಡಿಲೇಬೇಕಂತ ಹೇಳ್ಬಿಟ್ಟು ತಿಳಿಸಿದ್ದಾರೆ. ಸೊ ಬಿಡುಗ ಬಿಟ್ಟ ತಕ್ಷಣ ಖಂಡಿತವಾಗ್ಲೂ ನಾನು ತಿಳಿಸ್ಕೊಡ್ತೀನಿ. ಈ ಒಂದು ವಿಡಿಯೋ ಎಲ್ಲರಿಗೂ ಕೂಡ ಇಷ್ಟ ಆಯಿತು ಅನ್ಕೋತೀನಿ. ಇಷ್ಟ ಆದರೆ ಇನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೆ ನೋಡ್ತಾ ಇದ್ದೀರಾ ಅಂದರೆ ಪ್ಲೀಸ್ Harshitha ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಪ್ಲೀಸ್ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ಒಂದು ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದಂಥವ್ರೆಲ್ಲರಿಗೂ ಕೂಡ ತುಂಬಾ ಧನ್ಯವಾದಗಳು. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you for watching.